Hi friends, good morning, welcome back to my YouTube channel. ನಾನು ನಿಮ್ಮ ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ಬೆಳಗ್ಗೆನೇ ಈ ಅವತಾರದಲ್ಲಿ ಇದ್ದೀನಿ ಅಂದರೆ ನಾನಿನ್ನೂ ಸ್ನಾನನೂ ಮಾಡಿಲ್ಲ. ಯಾಕೆಂದರೆ ನಿನ್ನೆನೇ ಹೇಳ್ದಂಗೆ ನಾನು ಮನೆ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದೇ ಸರಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಹಂಗೆ ಇದ್ದೀನಿ. ಇನ್ನು ಬೆಳಗ್ಗೆನೇ ಶುರು ಮಾಡಿಕೊಂಡ್ರೇ ಕೆಲಸ ಮುಗಿಯೋದು, ಅದಕ್ಕೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಟೈಮ್ ಇನ್ನೂ ಏಳುವರೆ. ಇನ್ನು ತಿಂಡಿಗೆ ಏನಾದರೂ ಸಿಂಪಲ್ಲಾಗಿ ಮಾಡಬೇಕು, ಇಲ್ಲ ಅಂದರೆ ಅನ್ನ ಸಾಂಬಾರೇ ಮಾಡ್ಕೊಂಬಿಡ್ಬೇಕು. ಇನ್ನು ಬೆಳಗ್ಗೆ ಇನ್ನು ಪೂರ್ತಿ ದಿನ ಕೆಲಸನೇ ಇರುತ್ತೆ ನನಗೆ, ಏನೂ ಅಡುಗೆ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದೇ ಸರಿ ಏನಾದರೂ ಅನ್ನ ಸಾಂಬಾರು ಏನಾದ್ರು ಮಾಡಿಟ್ಕೊಂಬಿಟ್ರೆ ಸಂಜೆವರೆಗೂ ಆಗುತ್ತೆ ಅದೇನೇ. ಇನ್ನು ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇಲ್ಲೇ ನನಗೆ ಭಯ ಆಗ್ತಾಯಿದೆ ಮನೆ ನೋಡ್ತಾ ಇದ್ದರೆ. ಏನು ಮಾಡೋದು, ಮನೆ ಚಿಕ್ಕದಾಗಲಿ ದೊಡ್ಡದಾಗಲಿ ಕ್ಲೀನ್ ಮಾಡೋದಂತೂ ಮಾಡಲೇಬೇಕಲ್ವಾ. ಮನೆ ಚಿಕ್ಕದಿದ್ರು ದೊಡ್ಡದಿದ್ರು ಗಲೀಜಂತೂ ಇದ್ದೇ ಇರುತ್ತೆ. ಇನ್ನೆಲ್ಲ ಒಂದೊಂದೇ ಕ್ಲೀನ್ ಮಾಡ್ಕೊಬೇಕು. ಅದಕ್ಕೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಬಿಟ್ರೇ ಒಂದು ಎನರ್ಜಿ ಇರುತ್ತೆ, ಜೋಶ್ ಇರುತ್ತೆ. ಆಮೇಲೆ ಅಂದರೆ ಸುಸ್ತಾಗೋಗುತ್ತೆ. ಅದಕ್ಕೆ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ.
ಇನ್ನು ನಾನು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆ ತನಕ ನೋಡಿ ಆಯಿತಾ. ಇನ್ನು ನಾನು ಈ ಸಜ್ಜೆ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಫಸ್ಟು ಸಜ್ಜೆ ಮೇಲೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಂದೆ. ಅಲ್ಲೇ ಮಂಚದ ಮೇಲೇ ಒಂದು ಚೇರ್ ಹಾಕ್ಕೊಂಡು ನಿಂತ್ಕೊಂಡಿದ್ದೀನಿ. ಹೆಂಗೋ ಹಂಗೆ ಸಾಹಸ ಮಾಡ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಆ ಸಜ್ಜೆ ಮೇಲಂತೂ ಸಿಕ್ಕಾಪಟ್ಟೆ ಧೂಳಿತ್ತು. ಎಷ್ಟಿತ್ತು ಅಂದರೆ ನನಗೆ ಅದು ಒರೆಸ್ಕೊತಾ ಇದ್ದರೆ ಬಾಯಿಗೆಲ್ಲ ಬರ್ತಾಯಿತ್ತು. ಅದಕ್ಕಂತ ನಾನು ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಸಜ್ಜೆ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಆ ಕಡೆ ಎಲ್ಲ ಧೂಳು ತೆಗ್ಕೊಂಡಿದ್ದು ಆಯಿತು. ಅದಕ್ಕೆ ಬೆಡ್ಡೆಲ್ಲ ಬೆಡ್ ಸ್ಪ್ರೆಡ್ಡೆಲ್ಲ ಚೇಂಜ್ ಮಾಡಿಬಿಡೋಣ ಅಂತ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಾಡಿಬಿಟ್ರೆ ಈ ಕಡೆದು ಒಂದು ಕೆಲಸ ಮುಗಿಯುತ್ತೆ ಅಂತ. ಇನ್ನು ನಮ್ಮಮ್ಮ ಬೇರೆ ಇವತ್ತು ಹುಣ್ಣಿಮೆ, ಇವತ್ತೇ ಯಾಕೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಅಂತ ಕೇ ಹೇಳಿದ್ರು. ಆದರೆ ಏನು ಮಾಡಲಿ, ನನಗೆ ಟೈಮ್ ಇರಲಿಲ್ಲ. ಇನ್ನು ನಾಳೆ ಗುರುವಾರ ಆಗಿದ್ದರಿಂದ ಗುರುವಾರ ಮನೇಲಿ ಪೂಜೆ ಎಲ್ಲ ಇರುತ್ತೆ. ಇನ್ನು ನೆಕ್ಸ್ಟ್ ಡೇ ಶುಕ್ರವಾರ, ಇನ್ನು ಶನಿವಾರ ನಂಗೆ ಮಾಡೋಕ್ಕಾಗಲ್ಲ. ಭಾನುವಾರ ಮಾಡ್ಕೊಳ್ಳೋಣ ಅಂದರೆ ಭಾನುವಾರ ಒಂದೇ ದಿನ ಫ್ರೀ ಸಿಗೋದು, ನಮ್ಮ ಮನೆಯವರು ಫ್ರೀಯಾಗಿ ಮನೇಲಿರೋದು. ಇನ್ನು ಅವತ್ತು ನಾನು ಈ ಕೆಲಸ ಹಿಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಬೈತಾರೆ. ಅದಕ್ಕೆ ಇವತ್ತೇ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಇನ್ನು ಕೆಲಸ ಮಾಡೋವಾಗ ಸುಮ್ಮನೆ ಮಾಡ್ತಾಯಿದ್ರೆ ಬೋರ್ ಆಗುತ್ತೆ ಅಂತ ಟಿ ವಿ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅದರಲ್ಲೂ ಯಾವುದೋ ಒಂದು ಯೂಟ್ಯೂಬರ್ ವೀಡಿಯೋ ನೋಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಅವರು ಚೆನ್ನಾಗಿ ಕಾಮಿಡಿಯಾಗಿ ವೀಡಿಯೋ ಮಾಡ್ತಾರೆ ಅಂತ. ನಾನು ಯೂಟ್ಯೂಬ್ ಬಿಟ್ಟರೆ ಬೇರೆ ಯಾವ ಚಾನಲ್ಗಳು ನೋಡಲ್ಲ. ನಾನು ಟಿ ವಿ ಚಾನಲ್ಸ್ ಅಂತೂ ನೋಡೋದೇ ಇಲ್ಲ. ಯಾವಾಗಲೂ ಎನಿ ಟೈಮ್ ಯೂಟ್ಯೂಬ್ ಓಡ್ತಾನೇ ಇರುತ್ತೆ. ಬರೀ ಅದ್ರಲ್ಲಿ ಬರೋ ವೀಡಿಯೋಸೇ ನೋಡಿಕೊಂಡು ನಾನು ಟೈಮ್ ಪಾಸ್ ಮಾಡೋದು. ಅದು ಬಿಟ್ಟರೆ ಇನ್ಸ್ಟಾಗ್ರಾಮ್ ನೋಡ್ತೀನಿ ಅಷ್ಟೇ. ಇನ್ಯಾವ ಸೀರಿಯಲ್ಸ್ ಆಗಲಿ, ಇನ್ಯಾವ ಇದನ್ನು ನಾನು ನೋಡಲ್ಲ. ಯಾವ ನ್ಯೂಸ್ ಚಾನಲ್ಸ್ ಆಗಲಿ ಏನೂ ನಾನು ನೋಡಲ್ಲ. ಅದು ಬಿಟ್ಟರೆ ಫಿಲಮ್ಸ್ ನೋಡ್ತೀವಿ. ಸಂಡೇ ಇದ್ದರೆ ಅಂತೂ ನಮ್ಮ ಮನೆಯಲ್ಲಿ ಪೂರ್ತಿ ಡೇ ಫಿಲಮ್ಸೇ ಆಗಿಬಿಡುತ್ತೆ. ದಿನಕ್ಕೊಂದು ಎರಡರಿಂದ ಮೂರು ಪಿಕ್ಚರ್ ನೋಡಿಬಿಡ್ತೀವಿ ನಾವು. ಅಷ್ಟು ಫಿಲಮ್ ಹುಚ್ಚಿದೆ ನಮ್ಮಿಬ್ರಿಗೂನು. ಹಾಗೆ ಕೆಲಸ ಮಾಡ್ಕೊಂಡು ಮಾಡಿಕೊಂಡೆ ಅನ್ನ ಸಾಂಬಾರು ಮಾಡ್ಕೊಂಬಿಟ್ಟಿದ್ದೆ. ಅನ್ನ ಸಾಂಬಾರು ಮಾಡಿ ತಿಂಡಿನೂ ತಿನ್ಕೊಂಡಿದ್ದಾಗಿತ್ತು. ಇನ್ನು ಈ ಕಡೆ ಬೇರೆ ಕೆಲಸಗಳು ಮುಗಿಸ್ಕೊಳ್ಳೋಣ ಅಂತ ಕಿಚನ್ ಕಡೆ ಬಂದೆ. ಈ ಪಾತ್ರೆಗಳನ್ನೆಲ್ಲ ತೊಳಿಬೇಕಾಗಿತ್ತಲ್ಲ, ಸ್ಟ್ಯಾಂಡೆಲ್ಲ ಅಂತೂ ಎಣ್ಣೆ ಜಿಡ್ಡು ಹೋಗಿ ಹೋಗಿ ಫುಲ್ ಜಿಡ್ಡು ಕೂತ್ಕೊಂಡ್ಬಿಟ್ಟಿತ್ತು. ಇನ್ನು ಒಗ್ಗರಣೆ ಹಾಕಿದ್ದೆಲ್ಲ ಅಲ್ಲೇ ಹೋಗುತ್ತೆ. ಇನ್ನು ಈ ಕಡೆ ವಿಂಡೋನೂ ಇಲ್ಲ, ಏನೂ ಇಲ್ವಲ್ಲ, ಇರೋದು ಒಂದೇ ವಿಂಡೋ. ಹಂಗಾಗಿ ಎಲ್ಲ ಜಿಡ್ಡು ಅಲ್ಲೇ ಇರುತ್ತೆ. ಅದಕ್ಕೆ ಎಲ್ಲ ಒಂದು ಕಡೆಯಿಂದ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಆ ಕಡೆಯೂ ಎಲ್ಲ ಗೂಡು ತೆಗಿಬೇಕಾಗಿತ್ತು. ಹಾಗೆ ಎಲ್ಲ ಕಡೆನೂ ಒಂದೇ ಸಲ ಗೂಡು ತೆಗೆದುಬಿಟ್ಟೆ. ನಿಮಗೆ ವಿಡಿಯೋದಲ್ಲಿ ಏನು ಚಿಕ್ಕ ಮನೆ ಬೇಗ ಕೆಲಸ ಮುಗಿದೋಗುತ್ತೆ ಅಂತ ಅನ್ನಿಸ್ಬೋದು. ಆದರೆ ಚಿಕ್ಕದಾದ್ರೂ ಚಿಕ್ಕ ಮನೇಲೇ ಕೆಲಸ ಜಾಸ್ತಿ ಇರುತ್ತೆ. ಎಲ್ಲ ಅಲ್ಲೇ ಇಟ್ಕೊಬೇಕು, ಅಲ್ಲೇ ಕ್ಲೀನ್ ಮಾಡಬೇಕು. ಅದು ಇನ್ನೂ ರಿಸ್ಕ್ ಆಗಿಬಿಡುತ್ತೆ. ಎಷ್ಟು ಹಿಂಸೆ ಆಗುತ್ತೆ ಅಂದರೆ ಎಲ್ಲ ಅಲ್ಲೇ ಇಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಖತ್ತು ಕಷ್ಟ ಆಗುತ್ತೆ. ಇನ್ನು ಗೂಡು ತೆಗ್ದಿದ್ದಾದಮೇಲೆ ಈ ಕಡೆ ರಗ್ ಎತ್ತಿಟ್ಟಿದ್ದು ಕಾಣಿಸ್ತು. ಹಾಗೆ ನನಗೆ ಅದೊಂದು ಕೆಲಸ ಇದೊಂದು ಕೆಲಸ ಮಿಕ್ಸ್ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಈ ರಗ್ಗನಿನ್ನ ಮಿಷಿನ್ಗೆ ಹಾಕ್ಬಿಡೋಣ, ಇನ್ನು ಮಳೆ ಗಿಳೆ ಬಂದುಬಿಟ್ರೆ ಅಂತ ಮಿಷಿನ್ಗೆ ಹಾಕ್ತಾಯಿದ್ದೆ. ಮಿಷಿನ್ಗೆ ಹಾಕಿ ಒಣ್ಗಾಕಾಗಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಮಳೆನೂ ಸ್ಟಾರ್ಟ್ ಆಗೋಯಿತು. ಒಂದು ಎರಡು ಮೂರು ಸತಿ ಎತ್ಕೊಂಬರೋದು, ತೊಗೊಂಡೋಗಿ ಒಣಗಾಕೋದು, ಎತ್ಕೊಂಬರೋದು, ತೊಗೊಂಡೋಗಿ ಒಣಗಾಕೋದು ಇದೇ ಆಗೋಗಿತ್ತು. ಮಳೆ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಈ ಮಳೆನೂ ಸ್ಟಾರ್ಟ್ ಆಗಿಬಿಟ್ರೆ ಅದು ಇನ್ನೂ ಹಿಂಸೆ ಆಗಿಬಿಡುತ್ತೆ. ಎಲ್ಲ ಕಡೆ ಹರಡಿ ಇಟ್ಕೊಂಡಿರ್ತೀವಿ, ಮನೆಯೆಲ್ಲ ಧೂಳಾಗಿರುತ್ತೆ. ಅದರಲ್ಲಿ ಮಳೆನಲ್ಲಿ ಓಡಾಡಿದ್ರೆ ಕಚ ಪಿಚ ಅಂತ ಮನೆಯೆಲ್ಲ ರಚ್ಚಾಗ್ಬಿಡುತ್ತೆ. ಅದೊಂದು ಹಿಂಸೆ ಆಗ್ತಾಯಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮುಗಿಸ್ಲೇಬೇಕಾಗಿತ್ತಲ್ಲ. ಇನ್ನು ಪಾತ್ರೆಗಳೆಲ್ಲ ತೆಗೆದು ಇಟ್ಟಿದ್ದೆ, ಅವನ್ನೆಲ್ಲ ಉಜ್ಜಿ ಒಣಗಾಕೋಣ ಅಂತ ಅದನ್ನು ಉಜ್ಜೋಕೆ ಬಂದೆ. ನಾನು ಹೆಚ್ಚಾಗಿ ಪಾತ್ರೆ ಸಾಮಾನು ಇಟ್ಕೊಂಡಿಲ್ಲ. ದೊಡ್ಡ ದೊಡ್ಡದಂತೂ ನಾನು ಏನೂ ಇಟ್ಟೇ ಇಲ್ಲ. ಎಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳೇ ಡೈಲಿ ಯೂಸ್ಗೆ ಎಷ್ಟು ಬೇಕೋ ಅಷ್ಟೇ ಪಾತ್ರೆಗಳಿಟ್ಟಿರೋದು. ಆದರೂ ಒಂದು ಸಲಿಗೆ ತೊಳೆಯೋಕ್ಕೆ ಅಂತ ತೆಗೆದ್ರೆ ಅಂತೂ ಎಷ್ಟು ಪಾತ್ರೆಗಳಿದೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಏನಕ್ಕೆ ಇಷ್ಟೊಂದು ಪಾತ್ರೆಗಳು ಇಟ್ಕೊಂಡಿದ್ದೀನಿ ಅಂತ ಅನ್ನಿಸ್ಬಿಡ್ತು. ಇನ್ನೂ ಎಷ್ಟೋ ಪಾತ್ರೆಗಳನ್ನ ನಾನು ನಮ್ಮಮ್ಮ ಮನೇಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಎಷ್ಟು ಬೇಕೋ ಯೂಸ್ಗೆ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಆದರೂ ಇವತ್ತು ಅದು ಕೂಡ ನನಗೆ ಜಾಸ್ತಿ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು.
ಇನ್ನೆಲ್ಲ ಉಜ್ಜಿ ತೊಳೆದು ತಗೊಂಡೋಗಿ ಆಚೆ ಒಣಗಾಕ್ಬಿಟ್ರೆ ಸ್ವಲ್ಪ ಹೊತ್ತು ಒಣಗ್ಕೊಳ್ಳುತ್ತೆ, ಚೆನ್ನಾಗಿ ನೀರೆಲ್ಲ ಇಳಿದ್ಮೇಲೆ ಎತ್ತಿಟ್ಕೊಳ್ಳೋದಕ್ಕೆ ಆರಾಮಾಗತ್ತೆ ಅಂತ ಆಚೆ ಚಾಪೆ ಹಾಕ್ಬಿಟ್ಟು ಅಲ್ಲೇ ಒಣಗಾಕ್ತಾ ಇದ್ದೀನಿ. ಇನ್ನು ಈ ಪಿಂಗಾಣಿ ಗ್ಲಾಸ್ಗಳಂತೂ ಸುಮ್ಮನೆ ತೊಗೊಂಡಿದ್ದೀನಿ ಅನಿಸುತ್ತೆ, ಯೂಸೇ ಮಾಡಲ್ಲ ಅದನ್ನು. ನಮ್ಮ ಮನೇಲಿ ನಾವು ಯಾರೂ ಕಾಫಿ ಟೀ ಕುಡಿಯಲ್ಲ. ಇನ್ನು ಯಾರಾದರೂ ಬಂದರೆ ಮಾತ್ರನೇ, ಬರೋದು ಕೂಡ ಅಪರೂಪನೇ ನಮ್ಮ ಮನೆಗೆ ಯಾರಾದ್ರೂ. ಹಾಗಾಗಿ ಅದು ಯೂಸೇ ಆಗಲ್ಲ, ಸುಮ್ಮನೆ ಇಟ್ಟಿರ್ಬೇಕಷ್ಟೇ. ಪ್ರತಿ ಸಲ ತೊಳೆಯೋದು, ತಿರ್ಗಾ ಅಲ್ಲೇ ಜೋಡಿಸೋದು, ಇದೇ ಆಗಿಬಿಟ್ಟಿದೆ. ಇನ್ನು ಈ ತಟ್ಟೆ ಸ್ಟ್ಯಾಂಡ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಬಿಡೋಣ ಅಂತ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಜಿಡ್ಡು ಜಿಡ್ಡು ಥರ ಕುತ್ಕೊಂಡಿತ್ತು. ಸ್ವಲ್ಪ ಸೋಪ್ ನೀರು ಮಾಡಿಕೊಂಡು ಅದರಲ್ಲಿ ಬಟ್ಟೆನ ಅದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಇನ್ನು ನೀರು ಹಾಕಿ ಎಲ್ಲ ತೊಳೆಯೋಕ್ಕಾಗಲ್ಲ, ಅದನ್ನು ಬಿಚ್ಚೋಕ್ಕೂ ಬರಲ್ಲ. ಫುಲ್ಲು ಗೋಡೆಗೆ ಒಡೆದ್ಬಿಟ್ಟಿದ್ದೀವಿ ಮೊಳೆ ಹಾಕಿ. ಅದಕ್ಕೇ ಹಂಗೆ ಅಲ್ಲೇ ಬಟ್ಟೆನಲ್ಲಿ ಒರೆಸ್ಕೊಂಡು ಇನ್ನು ಎಲ್ಲ ಪಾತ್ರೆಗಳು ಒಣಗಿದ್ದನ್ನು ತೊಗೊಂಬಂದು ಜೋಡಿಸ್ಕೊತಾ ಇದ್ದೀನಿ. ಇನ್ನು ಎಲ್ಲ ಪಾತ್ರೆಗಳು ಜೋಡಿಸಿ ಆದಮೇಲೆ ಈ ಥರ ಕಾಣಿಸ್ತಾ ಇತ್ತು. ಇನ್ನು ಪಾತ್ರೆಗಳೆಲ್ಲ ಜೋಡಿಸಿ ಆದಮೇಲೆ ಇನ್ನು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಫ್ರಿಜ್ ಕಡೆ ಬಂದೆ. ಹೆಂಗೂ ತರಕಾರಿ ಎಲ್ಲ ಖಾಲಿ ಆಗೋಗಿತ್ತು ಮುಂಚೆನೇ. ಇನ್ನು ಒಂದೇ ಸರಿ ಕ್ಲೀನ್ ಮಾಡಿ ಆಮೇಲೆ ತೊಗೊಂಬರೋಣ ಅಂತ ಏನೂ ತಂದಿರಲಿಲ್ಲ ನಾನು. ಎಷ್ಟು ಬೇಕೋ ಅಷ್ಟು ತೊಗೊಂಬಂದು ಮಾಡ್ಕೊತಾ ಇದ್ದೆ. ಅದಕ್ಕೆ ಇನ್ನು ಇವತ್ತು ಕ್ಲೀನ್ ಆದಮೇಲೆ ತರಕಾರಿ ಎಲ್ಲ ತಂದು ಜೋಡಿಸ್ಕೊಬೇಕು. ತರಕಾರಿ ಇಡೋದಕ್ಕೆ ಬಾಕ್ಸು ಬೇಕಿತ್ತು, ಅದನ್ನು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಬಂದ ಮೇಲೆ ತೋರಿಸ್ತೀನಿ. ಇನ್ನು ಫ್ರಿಜ್ನ ನಾನು ನಾರ್ಮಲಾಗಿ ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊತೀನಿ ಅಷ್ಟೇನೆ. ಅದು ಬಿಟ್ಟು ನಾನು ಬೇರೇನೂ ಹಾಕಿ ಎಲ್ಲ ಒರ್ಸೋಕೆ ಹೋಗಲ್ಲ. ಅಷ್ಟೊಂದು ಗಲೀಜು ಏನೂ ಇರಲ್ಲ, ಆ ಥರ ಸ್ಮೆಲ್ಲು ಏನೂ ಬರಲ್ಲ ನಮ್ಮ ಫ್ರಿಜ್ಜಲ್ಲಿ. ಯಾಕಂದರೆ ಆ ಥರ ಸ್ಮೆಲ್ ಬರೋ ಥರ ನಾನೇನು ಇಡಲ್ಲ ಅದರಲ್ಲಿ. ಇನ್ನು ನಾನು ಬೇಳೆಕಾಳುಗಳನ್ನೆಲ್ಲ ಫ್ರಿಜ್ ಒಳಗಡೆನೇ ಇಡೋದು, ನಾನು ಆಚೆ ಎಲ್ಲೂ ಇಟ್ಕೊಳಲ್ಲ.
ಯಾಕಂದರೆ ಫ್ರಿಜ್ಜಲ್ಲಿಟ್ಟರೆ ಎಷ್ಟು ದಿನ ಆದ್ರೂ ಹುಳ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಈ ಇಷ್ಟು ತೊಗೊಂಬಂದಿರೋ ಬೇಳೆಕಾಳೆಲ್ಲ ನನಗೆ ಒಂದು ಎರಡರಿಂದ ಮೂರು ತಿಂಗಳವರೆಗೂ ಯೂಸ್ ಮಾಡ್ಕೊತೀನಿ. ಅದಕ್ಕೆ ಬಾಕ್ಸ್ಗಳಲ್ಲಿ ಹಾಕಿಟ್ರೆ ಹುಳ ಥರ ಎಲ್ಲ ಆಗಿಬಿಡುತ್ತೆ. ಇದರಲ್ಲಿ ಇಟ್ಕೊಂಡ್ರೆ ಎಷ್ಟು ದಿನ ಇಟ್ಕೊಂಡ್ರೂ ಏನೂ ಆಗಲ್ಲ. ಅದಕ್ಕೆ ನಾನು ಎಲ್ಲ ಬೇಳೆಕಾಳುಗಳನ್ನೂ ಫ್ರಿಜ್ಜಲ್ಲೇ ಇಟ್ಕೊಳ್ಳೋದು. ಇನ್ನು ಬಾಕ್ಸ್ಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಇಟ್ಕೊಂಡು ಇನ್ನು ಎಕ್ಸ್ಟ್ರಾ ಉಳಿದಿದ್ದನ್ನೆಲ್ಲ ಹಂಗೆ ಇಟ್ಕೊತಾ ಇದ್ದೀನಿ ಕವರಲ್ಲೇನೆ. ಬಾಕ್ಸಲ್ಲಿ ಹಾಕಿದ್ರೆ ಅರ್ಜೆಂಟಾಗಿ ಸ್ ಅಡುಗೆಗೆ ಬೇಕಾದಾಗ ಬಾಕ್ಸಿಂದ ತಕ್ಕೊಬೋದು. ಕವರಲ್ಲಿದ್ದರೆ ಅದು ಓಪನ್ ಮಾಡಿ ತೆಗೆದು ಮಾಡೋಷ್ಟರಲ್ಲೇ ಕವರ್ ಹರಿದೋಗ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಟ್ಕೊತೀನಿ, ಇನ್ನೊಂದು ಸ್ವಲ್ಪ ಉಳಿದಿದ್ದನ್ನೆಲ್ಲ ಈ ಥರ ಕವರ್ ಕಟ್ಟಿಬಿಟ್ಟು ಕೆಳಗಡೆ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಸೋಡಾ, ನಿಂಬೆ ರಸ ಇದೆಲ್ಲ ಮಿಕ್ಸ್ ಮಾಡಿ ಏನೋ ಹಾಕಿ ಎಲ್ಲ ಕ್ಲೀನ್ ಮಾಡ್ತಾರೆ. ನನಗೆ ಅದರ ಅವಶ್ಯಕತೆಯೇ ಇಲ್ಲ, ನನ್ನ ಸ್ಮೆಲ್ ಕೂಡ ಬರಲ್ಲ. ಯಾಕಂದರೆ ಏನಾದರೂ ಹಾಲಿನ ಐಟಮ್ ಇಟ್ಟಾಗ ಮಾತ್ರನೇ ಫ್ರಿಜ್ಜಲ್ಲಿ ಸ್ಮೆಲ್ ಬರೋದು. ನಾನು ಹಾಲು ತರಲ್ಲ, ಹಾಲಿನ ಐಟಮ್ಸ್ಗಳು ಏನೂ ಇಡಲ್ಲ ಫ್ರಿಜ್ ಒಳಗಡೆ. ಹಂಗಾಗಿ ಫ್ರಿಜ್ಜು ಸ್ಮೆಲ್ ಬರಲ್ಲ ಅಂತ ಅನಿಸುತ್ತೆ. ನಾನು ಯಾವತ್ತೂ ಯಾವ ಟಿಪ್ಸ್ಗಳನ್ನು ಯೂಸ್ ಮಾಡೇ ಇಲ್ಲ, ಆದರೂ ಫ್ರಿಜ್ಜು ಚೆನ್ನಾಗೇ ಇದೆ. ಫ್ರಿಜ್ಜು ತೊಗೊಂಬಂದು ನನಗೊಂದು ಏಳು ವರ್ಷ ಮೇಲೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಾನು ಯಾವತ್ತೂ ಬಟ್ಟೆ ತೊಗೊಂಡು ಒರೆಸ್ಕೊತೀನಿ ಅಷ್ಟೇ. ಇನ್ನೆಲ್ಲ ಆಯಿತು. ಒಂದು ಕಡೆಯಿಂದ ಮನೆ ಕಸನೂ ಗುಡಿಸಿ ಎಲ್ಲ ತೆಗ್ದಾಕ್ಬಿಟ್ಟು ಸ್ನಾನಕ್ಕೆ ನೀರಿಟ್ಟೆ. ನೋಡಿದ್ರೆ ಮಳೆ ಸ್ಟಾರ್ಟ್ ಆಯಿತು ತಿರ್ಗಾ. ಇದೇ ಆಗೋಗಿದೆ ಬೆಳಗ್ಗೆಯಿಂದನೂ. ಸರಿ, ಸ್ನಾನ ಮಾಡ್ಕೊಂಬಿಡೋಣ, ಇನ್ನು ತಲೆಗಂತೂ ಇಲ್ಲ, ಮೈಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ನೀರು ಕಾಯಿಸ್ಕೊಂಡೆ. ಇನ್ನು ಸ್ನಾನ ಮಾಡದೆ ಮಲಗಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಅದಕ್ಕೇನೆ ಮೈಗಾದರೂ ಸ್ನಾನ ಮಾಡ್ಕೊಳ್ಳೋಣ ಅಂತ ಕಾಯಿಸ್ಕೊಂಡಿದ್ದೀನಿ ನೀರು. ತಲೆಗೆ ಯಾಕೆ ಮಾಡ್ತಾಯಿಲ್ಲ ಅಂದರೆ ಇನ್ನು ಬೆಳಗ್ಗೆ ಗುರುವಾರ ಮತ್ತೆ ನಾನು ತಲೆ ಸ್ನಾನ ಮಾಡಬೇಕು. ಈ ಮಳೆಯಲ್ಲಿ ನಾನು ದಿನಾಲೂ ತಲೆ ಸ್ನಾನ ಮಾಡ್ತಾಯಿದ್ರೆ ಇನ್ನು ತಲೆ ಭಾರ ಆಗಿಬಿಡುತ್ತೆ. ಅದಕ್ಕೆ ತಲೆಗೆ ಸ್ನಾನ ಮಾಡ್ತಾಯಿಲ್ಲ, ಮೈಗೆ ಮಾತ್ರ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಬಂದು ಕುತ್ಕೊಂಡೆ, ಸಿಕ್ಕಾಪಟ್ಟೆ ಸುಸ್ತಾಗೋಯಿತು. ನಾನು ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ, ಆದರೆ ಬೆಳಗ್ಗೆಯಿಂದ ಅಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ನನಗೆ ಸಾಕಾಗೋಗಿತ್ತು. ಫ್ರಿಜ್ಜೆಲ್ಲ ಕ್ಲೀನ್ ಆದಮೇಲೆ ಈ ಥರ ಇತ್ತು. ಇನ್ನಿದು ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆನೂ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನನೂ ಮಾಡ್ಕೊಂಬಿಟ್ಟೆ ಬೇಗ, ಯಾಕಂದರೆ ಗುರುವಾರ ಆಗಿದ್ದರಿಂದ ನನಗೆ ಪೂಜೆ ಎಲ್ಲ ಮಾಡೋದಿತ್ತು.
ಇನ್ನು ನಾನು ರೆಡಿಯಾಗಿದ್ದಾಯಿತು. ಇನ್ನು ಪೂಜೆಗೆ ರೆಡಿ ಮಾಡ್ಕೊಬೇಕಾಗಿತ್ತು. ಪೂಜೆಗೆ ಪೂಜೆ ಸಾಮಾನೆಲ್ಲ ಇವತ್ತು ತೊಳಿತಾ ಇಲ್ಲ, ಯಾಕಂದರೆ ಮತ್ತೆ ನಾನು ಎರಡು ಮೂರು ದಿನ ಆದಮೇಲೆ ಮತ್ತೆ ತೊಳಿಬೇಕು. ಅದಕ್ಕೆ ಇವತ್ತು ಬರೀ ಹಂಗೆ ಎಲ್ಲ ಕ್ಲೀನ್ ಮಾಡಿ ಧೂಳು ತೆಗೆದ್ಬಿಟ್ಟು ಹೂವು ಎಲ್ಲ ಚೇಂಜ್ ಮಾಡಿ ದೀಪ ಹಚ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಮತ್ತೆ ಸೋಮವಾರದಷ್ಟರಲ್ಲಿ ಮತ್ತೆ ತೊಳಿಬೇಕು ಎಲ್ಲ ಪೂಜೆ ಸಾಮಾನು. ಇನ್ನು ಆಚೆ ಪೂಜೆ ಮಾಡೋವಾಗ ಚಿಟ್ಟೆ ಬೇರೆ ಬಂತು. ಚಿಟ್ಟೆ ಬಂದರೆ ಒಳ್ಳೆಯದಾಗತ್ತೆ ಅಂತಾರೆ, ಅದೊಂಥರ ಖುಷಿ ಆಯಿತು ನೋಡಿ ನನಗೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇನ್ನು ತಿಂಡಿ ಮಾಡಬೇಕಿತ್ತಲ್ಲ, ಇವತ್ತು ದೋಸೆ ಮಾಡೋಣ ಅಂತ ರಾತ್ರಿನೇ ನೆನೆಸಿ ರುಬ್ಬಿ ಇಟ್ಕೊಂಡಿದ್ದೆ. ದೋಸೆಗೆ ಅಂತ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇನ್ನೂ ಪೂರ್ತಿ ಕ್ಲೀನಿಂಗ್ ಮುಗ್ದಿಲ್ಲ, ಇನ್ನೂ ಕೆಲಸ ಇದೆ. ಇನ್ನೂ ಕಿಟಕಿ ಬಾಗಿಲುಗಳೆಲ್ಲ ಒರೆಸ್ಬೇಕಿತ್ತು, ಫ್ಯಾನೆಲ್ಲ ಒರೆಸ್ಬೇಕಿತ್ತು. ಅದೆಲ್ಲನೂ ಶನಿವಾರನೋ ಭಾನುವಾರನೋ ಮಾಡ್ಕೊಂಬಿಡೋಣ, ಅದೇನು ಸ್ವಲ್ಪ ಹೊತ್ತೇ ಮೇಯ್ನ್ ಮೇಯ್ನ್ ದೊಡ್ಡ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದಾಯ್ತಲ್ಲ ಅಂತ ಸುಮ್ಮನೆ ಆದೆ. ಯಾಕಂದರೆ ನಿನ್ನೆ ಮಾಡಿದ್ದೇ ನನಗೆ ಸುಸ್ತಾಗ್ತಾಯಿತ್ತು. ಇನ್ನು ಇವತ್ತು ಮಾಡಿದ್ರೆ ನಾನು ಇನ್ನು ಊರ ಹಬ್ಬದ ಟೈಮಲ್ಲಿ ಜ್ವರನೇ ಬಂದು ಮಲ್ಕೊಂಬಿಡ್ತೀನಿ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ಒಂದೇ ಸಮ ಕೆಲಸ ಮಾಡಿದ್ರೆ ನನಗಾಗಲ್ಲ, ಜ್ವರ ಬಂದುಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಕೆಲಸ ಮಾಡ್ಕೊತೀನಿ. ಈಗ ಮೇಯ್ನ್ ಮೇಯ್ನ್ ಎಷ್ಟು ಬೇಕೋ ಅಷ್ಟು ಕೆಲಸ ಮುಗಿಸ್ಕೊಂಡಿದ್ದೀನಿ. ಇನ್ನೇನಿದ್ರೂ ಸ್ವಲ್ಪ ಕೆಲಸ ಕಿಟಕಿ ಬಾಗಿಲುಗಳು ಒರೆಸ್ಕೊಡೋದು, ಫ್ಯಾನ್ ಒರೆಸ್ಕೊಡೋದೆಲ್ಲ ಇದೆ. ಅದನ್ನು ನಾನು ಶನಿವಾರ ಭಾನುವಾರ ಅಷ್ಟರಲ್ಲಿ ಮಾಡಿ ಮುಗಿಸ್ಕೊಂಬಿಡ್ತೀನಿ. ಇನ್ನು ನಾನು ದೋಸೆ ಮಾಡಿಕೊಂಡು ತಿಂಡಿನೂ ಮಾಡ್ಕೊಂಡಿದ್ದಾಯಿತು. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.